ನಮಸ್ಕಾರ ರೀ ಎಲ್ಲ ಕರ್ನಾಟಕ ಮಂದಿಗೆ ಎಲ್ರಿ. ಹಂಗಾದ್ರೆ ಎಲ್ಲರೂ ಚಲೋ ಅದಾರ ಅಂತ ನಾ ಅನ್ಕೊಂಡೇನಿ. ಬರ್ರಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡ್ರಿ, ಇವತ್ತು ಹೊಲಕ್ಕೆ ಬತ್ತಗದಿಗೆ ಔಷಧ ಹೊಡೆಯತ್ತ, ಹಂಗಾಗಿ ಮೋಟ್ರ್ ಬಂದ್ ಮಾಡ್ಬೇಕಂತ ನಾ ಬಂದಿದ್ರಿ. ಈಗ ಕರೆಂಟ್ ಹೋಯ್ತ್ರಿ. ಈಗ ಕರೆಂಟ್ ಇದ್ದಾಗ ಹೋದಾಗ ನಾ ಬಂದ್ ಮಾಡ್ರಿ ಆತಂತಂದು ಬಂದ್ ಮಾಡ್ಕೊಂತ ಬಂದ್ರಿ. ಯಾಕಂದ್ರೆ ಇಲ್ಲಾಂದ್ರೆ ಈಗ ಔಷಧ ಹೊಡೆದ ಮ್ಯಾಕ ಅದು ಬಂದು ಚಲೋ ಆತಂದ್ರೆ ಹೊಳ್ಳಿ ಪೆಟ್ಟಾಗತ್ತೆ ರೀ. ಇಲ್ಲಾಂದ್ರೆ ಅದು ಔಷಧ ಹೊಡೆದಿರ್ತೇವೆ, ಅದ್ರ ಮ್ಯಾಗ ಬಂತಂದ್ರೆ ಎಲ್ಲ ಕಳ್ಕೊಂಡು ಹೋಗಿ ಔಷಧ ಹೊಡೆದು ವೇಸ್ಟ್ ಆಗತ್ತೆ ಅಂತಂದು ಹಂಗಾಗಿ ಬಂದ್ ಮಾಡಕ್ಕಂತ ಬಂದೆ. ಈಗ ಬಂದ್ ಮಾಡಿ ನೋಡ್ರಿ, ಬಂದ್ ಮಾಡಿ ಈಗ ಕದ ಹಾಕ್ಯಂಡು ಮತ್ತೆ ಹೊಳ್ಳಿ ಹೊಲ ಕಡೆ ಹೋಗ್ಬೇಕ್ರಿ. ಬರ್ರಿ ಒಟ್ಟು ಹೊಳಿ ನೋಡಿ ಬರೋಣ. ಮೊನ್ನೆ ನೋಡ್ರಿ ಹೊಳಿ ಭಾಳ ಮ್ಯಾಕ್ ಬಂದತ್ರಿ ಅದು. ಈಗ ಒಟ್ಟು ಹೊಳಿ ಕೆಳಗೆ ಇಳೈತಿ ನೋಡ್ಕೊಂಬರೋಣ ಬರ್ರಿ, ಹೊಳಿ ಎಷ್ಟು ಇಳ್ದೈತಿ ಕೆಳಗೆ ಅಂತ. ಮಳೆಗಾಲದಿಂದ ಕರ್ ಫುಲ್ ಮ್ಯಾಗ ಬಂದಿರ್ತೈತ್ರಿ ಹೊಳಿ, ಇಲ್ಲಾಂದ್ರೆ ಬ್ಯಾಸಿಗೆದಿಂದ ಒಟ್ಟು ಕೆಳಗೆ ಇಳ್ದಿರ್ತೈತಿ. ಇದ ನೋಡ್ರಿ ನಮ್ಮೂರು ಹೊಳಿ. ಇಲ್ಲಿ ಇದ್ದ ನೋಡಿ ನೋಡ್ಬೋದು ಇಲ್ಲಿ. ಈಗ ಅಲ್ಲಿ ಬೆಳಗ್ಗೆ ಐತಿ. ಅಲ್ಲಿ ದೂರ ನಿಂತು ನೋಡ್ಬೋದು, ಯಾರೋ ಒಬ್ರು ಅಣ್ಣಾರು ಮೀನು ಹಿಡ್ಯಾಕತ್ತಾರ ನೋಡ್ರಿ. ಈಗ ಅಲ್ಲಿ ಕಾಣ್ಸತ್ ನೋಡ್ರಿ ದೂರ ಒಬ್ರು ಯಾರೋ ಒಬ್ರು ಅಣ್ಣಾರು ಬಂದಾರ, ತೆಪ್ಪಾದಾಗ ಮೀನು ಹಿಡ್ಯಾಕತ್ತಾರ ಅವರು. ಈಗೇನು ಮುಂಜಾನೆ ಏನು ಹಿಡಿಯಂಗಿಲ್ಲ ರೀ, ಈಗ ಬಲಿ ಬೀಸಿ ಹಂಗೆ ಹೋಗ್ತಾರೆ. ಮತ್ತು ಸಾಯಂಕಾಲ ಬಂದು ಬಂದು ತಕೊಂಡು ಮೀನು ತಕೊಂಡು ಹೋಗ್ತಾರೆ ಅವ್ರು. ಬರ್ರಿ, ಮೋಟ್ರ ಬಂದ್ ಮಾಡಿದ್ದಾತು, ಇನ್ನು ಹೊಲಕ್ಕೆ ಹೋಗ್ಬೇಕು. ಹೊಲಕ್ಕೆ ಹೋಗಿ ಬತಗತಿಗೆ ಔಷಧ ಎಣ್ಣೆ ಹೊಡಿಬೇಕು ಈಗ ಅದಕ್ಕೆ. ಬರ್ರಿ ಹೋಗೋಣ. ಇಲ್ಲಿ ನೋಡ್ರಿ, ಇಲ್ಲಿ ನಮ್ಮ ಕಡೆ ಹೊಳೆ ಭಾಳ ಇರೋದ್ರಿಂದ ಇಲ್ಲಿ ನೀವು ಭಾಳ ಭತ್ತದ ದಿನ ಜಾಸ್ತಿ ಕಾಣ್ಬೋದು ಇಲ್ಲಿ ನಮ್ಮ ಕಡೆ. ಇಲ್ಲಿ ಭತ್ತ ಹೆಚ್ಚು ಬೆಳಿತಾರೆ ನಮ್ಮ ಕಡೆ ನಾವು. ಮತ್ತು ಮೋಟ್ರ್ ಬಂದ್ ಮಾಡಿ ಹೊಲಕ್ಕಂತ ಬಂದ್ರೆ ಅಲ್ಲಿದ್ದ ಮತ್ತೆ ನಡ್ಕಂತ ಬಂದೆ ಹೊಲಕ್ಕೆ. ಇಲ್ಲಿ ಹೊಲಕ್ಕೆ ಬಂದು ಈಗ ಮತ್ತೆ ಎಣ್ಣೆ ಹೊಡಿಬೇಕು ನೋಡ್ರಿ ಈಗ ಈ ಭತ್ತ ಗದ್ದಿಗೆ. ನೋಡ್ರಿ ನೋಡ್ರಿ, ನೀವೆಲ್ಲ ಯಾರು ವಿಡಿಯೋ ನೋಡ್ತೀರ, ಯಾರು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳಲ್ಲ, ಸಬ್ಸ್ಕ್ರೈಬ್ ಮಾಡ್ತೀರಿ. ನಮಗೂ ಮೋಟ್ರನ್ನು ಬಂದ್ ಮಾಡಿ ಬಂದ್ರಿ ಇನ್ನೇನಿಲ್ಲ ರೀ. ಇನ್ನು ಗದ್ದಿಗೆ ಎಣ್ಣೆ ಹೊಡಿಯೋದು ಒಂದು ಉಳ್ದೈತೆ ನೋಡ್ರಿ. ಔಷಧಿ ಹೊಡೆದ್ಬಿಟ್ರೆ ಆಗೋತು, ಮುಗಿದೋಕತ್ತೆಲ್ಲ. ಆಯ್ತು ರೀ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋ ಹೆಂಗಿತ್ತು ಅನ್ನೋದು ಲಾಸ್ಟ್ ಕಮೆಂಟ್ ಮಾಡಿರಿ.
ಅಷ್ಟೇ.